ಬಸವಕಲ್ಯಾಣ ಪಟ್ಟಣದ ಸಸ್ತಾಪುರ ಬಾಂಗ್ಲಾ ಸಮೀಪದ ಎಂಎಂ ಬೇಗ್ ಸಭಾಮಂಟಪದಲ್ಲಿ ನಡೆಯುತ್ತಿರುವ ನಾಲ್ಕನೇ ಸ್ವಾಭಿಮಾನಿ ಕಲ್ಯಾಣ ಪರ್ವದಲ್ಲಿ ರಾಷ್ಟ್ರೀಯ ಬಸವದಳದ ಯುವಗೋಷ್ಠಿ ಉದ್ಘಾಟಿಸಿ ಮಾತನಾಡಿದ ನಾಂದೇಡ ಬಸವ ಬ್ರಿಗೇಡ್ ಅಧ್ಯಕ್ಷ ಅವಿನಾಶ್ ದೋಸಿಕರ, ಯಾರೋ ನಾಲ್ಕು ಜನ ಹೇಳಿದ್ದಕ್ಕೆ ನ್ಯಾಯಾಧೀಶ ನಾಗಮೋಹನದಾಸ ಸಮಿತಿ ರಚನೆಯಾಗಿಲ್ಲ. ಅದು ರಚನೆಯಾಗಿದ್ದು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಬಾರಿ ಮಾಡಿದ ಲಿಂಗಾಯತ ಆಂದೋಲನದಿಂದ. ಮಾನ್ಯತೆಗಾಗಿ ದಿಲ್ಲಿ ಚಲೋ ಆಂದೋಲನ ಮಾಡುವ ಸಂಕಲ್ಪ ಇಂದೇ ಮಾಡಿ. ಮಾತೆ ಮಹಾದೇವಿ ಅವರು ಲಿಂಗೈಕ್ಯರಾದ ಮೇಲೂ ಹೈದರಾಬಾದ್, ಪರದಣಿ, ಪುಣೆ ಹಾಗೂ ಮುಂಬೈ ಮಹಾನಗರದಲ್ಲಿ ಲಿಂಗಾಯತ ಹೋರಾಟ ಪೂಜ್ಯ ಚನ್ನಬಸವಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಜರುಗಿದೆ ಎಂದರು. ಲಿಂಗಾಯತ ಹೋರಾಟದ ವಿಷಯದಲ್ಲಿ ಲಿಂಗಾಯತ ತಾರತಮ್ಯ ಮಾಡಿದವರು ಮಾತಾಜಿಯವರ ಅನುಯಾಯಿಗಳೇ ಅಲ್ಲ ಎಂದು ಪ್ರತಿಪಾದಿಸಿದರು. ಏಳ್ನೂರ ಎಪ್ಪತ್ತು ಲಿಂಗಾಯತ ಹೋರಾಟಗಾರರ ಪಟ್ಟಿ ತಯಾರಿಸುತ್ತಿದ್ದೇವೆ, ಹೋರಾಟದ ಮುಂದಿನ ರೂಪುರೇಷೆ ತಯಾರಾಗುತ್ತಿದ್ದೇವೆ ಎಂದರು. ಸ್ವಾಭಿಮಾನಿ ಕಲ್ಯಾಣ ಪರ್ವದ ಅಧ್ಯಕ್ಷ ಜಗದ್ಗುರು ಡಿ ಚನ್ನಬಸವಾನಂದ ಸ್ವಾಮೀಜಿ ಮಾತನಾಡಿ, ಲಿಂಗಾಯತ ಅಥವಾ ಬಸವಪರ ಮಠಾಧೀಶರು ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಇವರಿಗೇಕೆ ಬೇಕು ರಾಜಕೀಯ ಎನ್ನುವರು. ಅದೇ ವೈದಿಕ ಹಿಂದೂಪರ ಮಠಾಧೀಶರು ಚುನಾವಣೆಯಲ್ಲಿ ಸ್ಪರ್ಧಿಸಿ ಶಾಸಕ, ಸಂಸದ ಹಾಗೂ ಮುಖ್ಯಮಂತ್ರಿಯೂ ಆಗಬಹುದು. ಇದು ಯಾವ ನ್ಯಾಯ ಎಂದು ಪ್ರಶ್ನಿಸಿದರಲ್ಲದೆ, ಎಲ್ಲಿಯವರೆಗೂ ಲಿಂಗಾಯತ ಮಠಾಧೀಶರು ಹಾಗೂ ಮುಖಂಡರು ಚುನಾವಣೆಯಲ್ಲಿ ಗೆದ್ದು ವಿಧಾನಸಭೆ ಹಾಗೂ ಸಂಪತ್ತು ಪ್ರವೇಶಿಸುವುದಿಲ್ಲವೋ ಅಲ್ಲಿಯವರೆಗೆ ನಮ್ಮ ಧರ್ಮಕ್ಕೆ ಮಾನ್ಯತೆ ಸಿಗುವುದಿಲ್ಲ ಎಂದು ಸ್ವಾಮೀಜಿ ಹೇಳಿದರು.
ಗಣಾಚಾರ್ಯಗಳು ಸಹಿತ ಹೌದು. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರನ್ನು ಹೇಳ್ತೇನೆ, ಈ ಇಬ್ಬರು ವ್ಯಕ್ತಿಗಳು ಈಗಂತೂ ಅವರು ಪ್ರಶಸ್ತಿ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವಾಗ ನಮ್ಮ ಗುರುವಿನ ತದ್ವಿರುದ್ಧವಾಗಿದರೋ ಅವ್ರನ್ನ ಗುರುದ್ರೋಹಿಗಳಂತ ಕರೆಯೋಣ. ಯಾರು ನಮ್ಮ ಧರ್ಮ ಧರ್ಮಗುರುವಿಗೆ ಅಪಮಾನ ಮಾಡಿದರೋ ಅವ್ರನ್ನ ನಾವು ಅವ್ರನ್ನ ಏನ್ ಮಾಡ್ಬೇಕು ಹೇಳಿ, ಅವ್ರ ಕಾವಿ ತೆಗೆಯುವವರೆಗೂ ಸಹಿತ ಹೋರಾಟ ಮಾಡ್ಬೇಕು.
ಯುವಗೋಷ್ಠಿ ನೇತೃತ್ವ ಮಾತೆ ಸತ್ಯಾದೇವಿ, ಮಾತೆ ಶಾಂತಾದೇವಿ ವಹಿಸಿದ್ದರು. ಗುರುಬಸವ ಪೂಜೆಯನ್ನು ನಾಗಯ್ಯಸ್ವಾಮಿ ಸಿದ್ದೇಶ್ವರ ನೆರವೇರಿಸಿದರು. ಇನ್ನು ಅಧ್ಯಕ್ಷತೆಯನ್ನ ಸೋಲಾಪುರದ ವಿಜಯಕುಮಾರ ಹತ್ತೋರೆ ವಹಿಸಿದ್ದರು. ಗಂಗಾವತಿ ವೀರೇಶ, ಸಿದ್ದವೀರ ಸಂಗಮದ ಕಿರಣ ಖಂಡ್ರೆ ಯುವಗೋಷ್ಠಿಯಲ್ಲಿ ಮಾತನಾಡಿದರು. Chandraiah Swamy, C T V news, Bidar.